ಈ ಜನರಿಗೆ SP ಆಫೀಸ್ ಹೋಗಲು ಭಯವೇ ಇಲ್ಲ. SP ಕಚೇರಿಗೆ ಹೋಗೋದು ಅಂದ್ರೆ ಬೇರೆ ಕಚೇರಿಗೆ ಹೋದಷ್ಟೇ ಸುಲಭ. ಬೀದರ್ನಲ್ಲಿದೆ ಜನಸ್ನೇಹಿ SP ಕಚೇರಿ. ಜನಸ್ನೇಹಿ ಕಚೇರಿಯಾಗಿ ಬದಲಾಗಿದೆ ಬೀದರ್ನಲ್ಲಿರುವಂತಹ SP ಕಚೇರಿ. ಇಲ್ಲಿ ಜನ ಯಾವುದೇ ಮುಲಾಜಿಲ್ಲದೆ, ಯಾವುದೇ ಭಯವಿಲ್ಲದೆ ಸಾಮಾನ್ಯವಾಗಿ ಹೋಗಿ ಬರ್ತಾರೆ. ಯಾಕೆಂದ್ರೆ Police ಠಾಣೆ ಅಥವಾ ಅದರಲ್ಲೂ SP ಕಚೇರಿಗಳು ಅಂತ ಅಂದ್ರೆ ಒಂದ್ ರೀತಿ ಆ ಭಯ ಇರುತ್ತೆ ಜನರಿಗೆ, ಒಂದ್ ರೀತಿ ಮುಜುಗರ ಇರುತ್ತೆ, ಹಿಂಜರಿತಾ ಇರ್ತಾರೆ. ಆದ್ರೆ ಬೀದರ್ನ ಜನ ಈ ಎಲ್ಲವನ್ನ ಪಕ್ಕಕ್ಕಿಟ್ಟು ಆರಾಮಾಗಿ ಹೋಗಿ ಬರ್ತಾರೆ. ಇದಕ್ಕೆ ಕಾರಣ ಈಗಿರುವಂತಹ SP. ಅಲ್ಲದೆ ಬೀದರ್ ಒಂದು ಗಡಿ ಜಿಲ್ಲೆ ಆಗಿರೋದ್ರಿಂದ ಸಾಕಷ್ಟು ಅಪಘಾತಗಳು, ಬೇರೆ ಬೇರೆ ಕ್ರೈಮ್ಗಳು ನಡೀತಾ ಇದ್ವು. ಹೀಗಾಗಿ ಗಡಿ ಜಿಲ್ಲೆ ಬೀದರ್ನಲ್ಲಿ ಜಿಲ್ಲಾ Police ಕಚೇರಿ ಮಾತ್ರ ಜನಸ್ನೇಹಿಯಾಗಿ ಬದಲಾಗಿದೆ. ಅಲ್ಲಿ ಜನ ತುಂಬಾ ಆರಾಮಾಗಿ ಕಚೇರಿಗಳಿಗೆ ಓಡಾಡ್ತಾ ಇದ್ದಾರೆ. Telagangan, ಮಹಾರಾಷ್ಟ್ರ ಎರಡು ರಾಜ್ಯದ ಗಡಿ ಹಂಚಿಕೊಂಡಿರುವಂತಹ ಬೀದರ್ ಜಿಲ್ಲೆಯಲ್ಲಿ ಕಳೆದೆರಡು ವರ್ಷದಿಂದ ಅಪರಾಧ ಪ್ರಮಾಣಗಳು ಕಡಿಮೆಯಾಗ್ತಾ ಇದೆ. ರಸ್ತೆ ಅಪಘಾತಗಳು ಈ ಹಿಂದಿನ ವರ್ಷಕ್ಕೆ ಹೋಲಿಕೆ ಮಾಡಿದರೆ ಶೇಕಡಾ ಇಪ್ಪತ್ತರಷ್ಟು ಕಡಿಮೆಯಾಗಿದೆ. ಇದಕ್ಕೆಲ್ಲ ಕಾರಣ ಅಂದ್ರೆ ಬೀದರ್ ಜಿಲ್ಲೆಗೆ SP ಆಗಿ ಬಂದಿರುವಂತಹ ಚನ್ನಬಸವಣ್ಣ ಎಸ್ ಎಲ್ ಅವರು. ಇವರು ಜಿಲ್ಲೆಗೆ ಬಂದಾಗಿನಿಂದಲೂ ಕೂಡ ಹೊಸ ಹೊಸ ಬದಲಾವಣೆಗಳನ್ನ ಮಾಡುವುದರ ಮೂಲಕ ಜನಸ್ನೇಹಿ Police ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹೊಸ ಹೊಸ ಬದಲಾವಣೆ, ರಸ್ತೆ ಅಪಘಾತಗಳನ್ನ ಮಾಡುವ ಉದ್ದೇಶದಿಂದ, ರಸ್ತೆ ಅಪಘಾತಗಳನ್ನ ಕಡಿಮೆ ಮಾಡುವ ಉದ್ದೇಶದಿಂದ ಹತ್ತಾರು ಟ್ರಾಫಿಕ್ ಜಾಗೃತಿ ಮೂಡಿಸುವುದರ ಜೊತೆಗೆ ದಂಡದ ಬದಲು ಹೆಲ್ಮೆಟ್ ಕೊಡುವುದರ ಮೂಲಕ ರಸ್ತೆ ಅಪಘಾತದಿಂದಾಗಿ ಮೃತಪಡುವವರ ಸಂಖ್ಯೆಯಲ್ಲಿ ಗಣನೀಯ ಪ್ರಮಾಣದಲ್ಲಿ ಇಳಿಕೆಯಾಗುವಂತೆ ಮಾಡಿದ್ದಾರೆ. ಈಗ ಮತ್ತೊಂದು ಹೊಸ ಪ್ರಯೋಗವನ್ನ ಮಾಡುವುದರ ಮೂಲಕ ಸಾರ್ವಜನಿಕರಿಗೆ ಇನ್ನಷ್ಟು ಹತ್ತಿರವಾಗಿದ್ದಾರೆ SP. ಇನ್ನು SP ಕಚೇರಿ ಒಳಗಡೆ ಕಾಲಿಡ್ತಾ ಇದ್ದ ಹಾಗೆ ಬೀದರ್ ಭಾಷೆಯಾದ ಹೆಲ್ಮೆಟ್ ಹಾಕೋ ಬಟ ಎನ್ನುವ ಅಕ್ಷರ ನಮಗೆ ಕಾಣಿಸುತ್ತೆ.